ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಪ್ರಿಲ್ 2025ರ ಮೋಸ್ಟ್ ಇಂಪಾರ್ಟೆಂಟ್ current affairs ನೋಡೋಣ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ, ಮೊದಲ ಭಾಗವನ್ನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಇವತ್ತಿನ ಮೊದಲ ಪ್ರಶ್ನೆ ಈ ರೀತಿ ಇದೆ, ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mohsin Naqvi. Option D is the right answer. Asian Cricket Council ACC ಇದೆಯಲ್ಲ, ಇದರ ನೂತನ ಅಧ್ಯಕ್ಷರಾಗಿ ಮೊಹಸಿನ್ ನಖ್ವಿ ಆಯ್ಕೆ ಆಗ್ತಾರೆ. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಕೇಂದ್ರ ಕಚೇರಿ ಇರೋದು ದುಬೈನಲ್ಲಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿ ಇದರ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಮತ್ತು ಇದು 1983ರಲ್ಲಿ ಸ್ಥಾಪನೆ ಆಯಿತು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ಏನು ಕೇಳಿದ್ರೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಪ್ರಸ್ತುತ ವೈಸ್ ಪ್ರೆಸಿಡೆಂಟ್ ಯಾರು ಕೇಳಿದ್ರೆ ಪಂಕಜ್ ಖಿಮ್ಜಿ. ಪಂಕಜ್ ಖಿಮ್ಜಿ ಇದಾರಲ್ಲ, ಇವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಬಿಮ್ಸ್ಟೆಕ್ ಸಮಿಟ್ 2025ನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ಥಾಯ್ಲೆಂಡಲ್ಲಿ ಆಯೋಜಿಸಲಾಗಿತ್ತು. ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಇದರ ಅಧ್ಯಕ್ಷತೆ ವಹಿಸಿದ್ದು ಕೇಳ್ತಾರೆ, ಬಿಮ್ಸ್ಟೆಕ್ ಸಮಿಟ್ 2025ನ ಅಧ್ಯಕ್ಷತೆ ವಹಿಸಿದವರು ಯಾರು ಅಂತೇಳಿ. ಸೊ ನೆನಪಿರಲಿ ನಿಮಗೆ, ಇದರ ಅಧ್ಯಕ್ಷತೆ ವಹಿಸಿದ್ದು ಪೆಂಟಗಟಾನ್ ಶಿನಾವಾತ್ರ. ಪೆಂಟಗಟಾನ್ ಶಿನಾವಾತ್ರ. ಸೊ ಯಾರು ಇವರು? ಇವರು ಯಾರು ಕೇಳಿದ್ರೆ ಥಾಯ್ಲೆಂಡ್ನ ಪ್ರೈಮ್ ಮಿನಿಸ್ಟರ್. ಇತ್ತೀಚೆಗೆ ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಕೆಳಗಿನ ಯಾವ ಸ್ಥಳದಲ್ಲಿ P4 ಮಾರ್ಗದರ್ಶಿ ಬಂಗಾರು ಕುಟುಂಬ ಎನ್ನುವಂತಹ ಒಂದು ಯೋಜನೆಯನ್ನು ಲಾಂಚ್ ಮಾಡಿದರು? ಸರಿಯಾದ ಉತ್ತರ ಬಾಪ್ಟಾಲ ಜಿಲ್ಲೆಯಲ್ಲಿ. ಬಾಪ್ಟಾಲ ಅನ್ನೋದೊಂದು ಡಿಸ್ಟಿಕ್ ಇದು, ಆಂಧ್ರ ಪ್ರದೇಶದ ಒಂದು ಡಿಸ್ಟಿಕ್ ಇದು. ಸೊ ಬಾಪ್ಟಾಲ ಜಿಲ್ಲೆಯಲ್ಲಿ ಆಂಧ್ರ ಪ್ರದೇಶ CM Chandrababu Naidu ಅವರು P4 ಮಾರ್ಗದರ್ಶಿ ಬಂಗಾರು ಕುಟುಂಬ ಅನ್ನುವಂಥ ಒಂದು ಆ್ಯಪನ್ನು, ಯೋಜನೆಯನ್ನು ಲಾಂಚ್ ಮಾಡ್ತಾರೆ. ಇದು ಏನಿದು ಉದ್ದೇಶ ಕೇಳಿದ್ರೆ ಪಾವರ್ಟಿಯನ್ನು ರಿಮೂವ್ ಮಾಡೋದು, ಬಡತನ ನಿರ್ಮೂಲನೆ ಮಾಡೋದು. ಬಡತನ ನಿರ್ಮೂಲನೆ ಮಾಡುವುದು. ಗ್ಲೋಬಲ್ ಟೆಕ್ನಾಲಜಿ ಸಮ್ಮಿಟ್ 2025 ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಇದನ್ನು ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಸೊ 2025ರ ಥೀಮ್ ಏನಾಗಿತ್ತು ಕೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಗ್ಲೋಬಲ್ ಟೆಕ್ನಾಲಜಿ ಸಮ್ಮಿಟ್ 2025ನ ಥೀಮ್ ಏನಾಗಿತ್ತು ಕೇಳಿದ್ರೆ ಸಂಭಾವನಾ.
ಸಂಭಾವನಾ ಇದರ ಥೀಮ್ ಆಗಿತ್ತು. ಕೆಳಗಿನ ಯಾರು ಫ್ರೆಡ್ ಡಾರಿಂಗ್ಟನ್ ಸ್ಯಾಂಡ್ ಮಾಸ್ಟರ್ ಪುರಸ್ಕಾರವನ್ನು ಪಡೆದರು? ಫ್ರೆಡ್ ಡಾರಿಂಗ್ಟನ್ ಸ್ಯಾಂಡ್ ಮಾಸ್ಟರ್ ಅವಾರ್ಡ್ ಅನ್ನು ಪಡೆದಿದ್ದು ಯಾರು ಕೇಳಿದ್ರೆ ಸುದರ್ಶನ್ ಪಟ್ನಾಯಕ್. ಇವರೊಬ್ಬ ಸ್ಯಾಂಡ್ ಆರ್ಟಿಸ್ಟ್, ಸ್ಯಾಂಡ್ ಆರ್ಟ್ ಅಲ್ಲಿ ಪ್ರಸಿದ್ಧರಾದವರು, ಮರಳು ಚಿತ್ರಕಲೆ, ಮರಳು ಶಿಲ್ಪದಲ್ಲಿ ಪ್ರಸಿದ್ಧರಾದವರು. ಇವರು ಸ್ಯಾಂಡ್ ಆರ್ಟ್ಗೆ ನೀಡಿದಂತಹ ಕಾಂಟ್ರಿಬ್ಯೂಷನ್ಗೆ ಇವರಿಗೆ Fred Darrington Sand Master Award ಸಿಕ್ತು. ಈ ಕೆಳಗಿನ ಯಾವ ರಾಜ್ಯದ Kumbakonam betel leaf and Tavali flower ಗಾರ್ಲ್ಯಾಂಡ್ಗೆ GI tag ದೊರೀತು? Very very important question. ಪ್ರತಿ ವರ್ಷ ಒಂದಷ್ಟು ವಿಷಯಗಳಿಗೆ GI tag ದೊರೆಯುತ್ತೆ ಬೇರೆ ಬೇರೆ ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ. ಸೊ ಈ ವರ್ಷ ಕುಂಭಕೋಣಂ ಬಿಟಲ್ ಲೀಫ್ ಮತ್ತು ತಬಾಲಿ ಫ್ಲವರ್ ಗಾರ್ಲ್ಯಾಂಡ್ಗೆ GI tag ದೊರೀತು. ಇದು ಯಾವ ರಾಜ್ಯದ್ದು ಕೇಳಿದ್ರೆ ತಮಿಳುನಾಡು. Option D is the right answer. ಈ ಕೆಳಗಿನ ಯಾವ ರಾಜ್ಯದ ಕನ್ನಡಿಪಾಯ ಎನ್ನುವಂಥ ಹ್ಯಾಂಡಿಕ್ರಾಫ್ಟ್ಗೆ GI tag ದೊರೀತು? ಇದು ಕೂಡ ಒಂದು GI tag ದೊರೆತಿರುವಂಥ ಒಂದು ವಸ್ತು, ಕನ್ನಡಿಪಾಯ ಅನ್ನುವಂಥ ಒಂದು ಹ್ಯಾಂಡಿಕ್ರಾಫ್ಟ್ ಇದು. ಸೊ ಇದು ಕೇರಳ ರಾಜ್ಯದ್ದು. Option D is the right answer. ವಿಶ್ವ ಆರೋಗ್ಯ ದಿವಸ ವರ್ಲ್ಡ್ ಹೆಲ್ತ್ ಡೇ 2025 ಅನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಏಪ್ರಿಲ್ 7. ಸೊ ಪ್ರತಿ ವರ್ಷ ಏಪ್ರಿಲ್ 7ರಂದು ವಿಶ್ವ ಆರೋಗ್ಯ ದಿನವನ್ನು ಆಚರಿಸಲಾಗುತ್ತೆ. ಯಾಕೆ ಏಪ್ರಿಲ್ 7ರಂದು ಆಚರಿಸಲಾಗುತ್ತೆ ಕೇಳಿದ್ರೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೆಯಲ್ಲ WHO, ಇದು 1948 ಏಪ್ರಿಲ್ 7ರಂದು ಸ್ಥಾಪನೆ ಆಯಿತು. ಹಾಗಾಗಿ ಈ ಸ್ಥಾಪನೆಯ ನೆನಪೆಯಾಗಿ ಪ್ರತಿ ವರ್ಷ ಏಪ್ರಿಲ್ 7ರಂದು ವಿಶ್ವ ಆರೋಗ್ಯ ದಿವಸವನ್ನು ಆಚರಿಸಲಾಗುತ್ತೆ. ಇನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಬಗ್ಗೆ ಹೇಳೋದಾದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಂಶಗಳು. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನಾನು ಹೇಳಿದಾಗೆ 1948 ಏಪ್ರಿಲ್ 7ನಲ್ಲಿ ಸ್ಥಾಪನೆಯಾಗಿದ್ದು, ಇದರ ಹೆಡ್ ಕ್ವಾರ್ಟರ್ ಇರುವುದು ಜಿನೇವಾದಲ್ಲಿ, ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿ ಇದರ ಕೇಂದ್ರ ಕಚೇರಿ ಇರುವಂಥದ್ದು. ಮತ್ತು ಇದರ DG, director general, ಇದರ ಮುಖ್ಯಸ್ಥಿಗೆ ಡೈರೆಕ್ಟರ್ ಜನರಲ್ ಅಂತ ಕರಿತೀವಿ. ಸೊ WHOನ ಪ್ರಸ್ತುತ DG ಯಾರು ಕೇಳಿದ್ರೆ Tedros Adhanom Ghebreyesus. Tedros Adhanom Ghebreyesus. So ಇವರು ಪ್ರಸ್ತುತ ಇದರ ಡೈರೆಕ್ಟರ್ ಜನರಲ್ ಆಗಿದ್ದಾರೆ. ಈ ಎಲ್ಲ ಅಂಶಗಳು ನೆನಪಿರಲಿ. T20 ಕ್ರಿಕೆಟ್ನಲ್ಲಿ 13,000 ರನ್ ದಾಖಲಿಸಿದ ಮೊಟ್ಟ ಮೊದಲ ಭಾರತೀಯ ಕ್ರಿಕೆಟ್ ಆಟಗಾರ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಭಾರತದ ಮೊದಲಿಗ ಮತ್ತು ಪ್ರಪಂಚದ 5ನೇ ಬ್ಯಾಟ್ಸ್ಮನ್.
ಈ ಹಿಂದೆ 4 ಜನ T20 ಕ್ರಿಕೆಟ್ನಲ್ಲಿ 13,000 ರನ್ ದಾಖಲಿಸಿದ್ರು. ಸೊ ವಿರಾಟ್ ಕೊಹ್ಲಿ ಐದನೇರಾಗಿ ಆಯ್ಕೆಯಾದರು ಮತ್ತು ಮೊದಲ ಭಾರತೀಯ. ಇತ್ತೀಚೆಗೆ ಯಾವ ದೇಶವು ಜಿರ್ಕೋನ್ ಎಂಬ ಹೈಪರ್ಸಾನಿಕ್ ಮಿಸೈಲ್ ಅನ್ನು ಪರೀಕ್ಷೆ ಮಾಡ್ತು? ಸರಿಯಾದ ಉತ್ತರ Russia. Option C is the right answer. ಹೆಸರು ಜಿರ್ಕೋನ್. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯಡಿಯಲ್ಲಿ ಹೆಣ್ಣು ಮಕ್ಕಳ ಲಿಂಗಾನುಪಾತ ಎಷ್ಟು ಹೆಚ್ಚಿದೆ? ಸರಿಯಾದ ಉತ್ತರ 918ರಿಂದ 930 ಹೆಚ್ಚಿದೆ ಅಂತೇಳಿ ಗೌರ್ಮೆಂಟ್ ರಿಪೋರ್ಟ್ ಹೇಳುತ್ತೆ. ಯಾವ ನಗರವು ಅನಂತ ನಗರ ಎನ್ನುವಂಥ ಯೋಜನೆಯನ್ನ, ಸ್ಕೀಮನ್ನ ಪ್ರಾರಂಭಿಸಿತು? ಅನಂತ ನಗರ ಯೋಜನೆ. ಸರಿಯಾದ ಉತ್ತರ Lucknow. Option is the right answer. ದೇಶದ ಮೊದಲ ವರ್ಟಿಕಲ್ ಲಿಫ್ಟ್ ಬ್ರಿಡ್ಜ್, ದೇಶದ ಮೊದಲ ವರ್ಟಿಕಲ್ ಲಿಫ್ಟ್ ಬ್ರಿಡ್ಜ್ ಯಾವುದು ಅಂತ ಕೇಳ್ತಾರೆ. ಪಂಬನ್ ಬ್ರಿಡ್ಜ್ ನೆನಪಿರ್ಲಿ. ದೇಶದ ಮೊದಲ ವರ್ಟಿಕಲ್ ಬ್ರಿಡ್ಜ್ ಪಂಬನ್ ಬ್ರಿಡ್ಜ್. ಇದನ್ನ ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅನ್ನೋ ಪ್ರಶ್ನೆ. ಸರಿ ಉತ್ತರ ಇದನ್ನ ತಮಿಳುನಾಡಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದನ್ನ ಉದ್ಘಾಟನೆ ಮಾಡಿದವರು ಯಾರು ಅಂತ ಕೇಳಿದ್ರೆ ಮೋದಿ, ನರೇಂದ್ರ ಮೋದಿ ಅವರು. ಇನ್ನೊಂದು ಪ್ರಶ್ನೆ ಬರ್ಬೋದು, ದೇಶದ ಮೊದಲ vertical lift bridge Pamban bridge ಎಲ್ಲಿಂದ ಎಲ್ಲಿವರೆಗೆ ಇದೆ ಅಂತೇಳಿ. ಸೊ ಇದು ರಾಮೇಶ್ವರಂ ಟು ಮಂಡಪಂವರೆಗೆ ಇದೆ ತಮಿಳುನಾಡಿನಲ್ಲಿ. ರಾಮೇಶ್ವರಂ ಟು ಮಂಡಪಂ ಇರುವಂಥದ್ದು ಇದು. ಸೊ ಇದರ ಉದ್ದ ಎಷ್ಟು ಕೇಳಿದ್ರೆ 2.07 ಕಿಲೋಮೀಟರ್ಸ್. ಆಯುಷ್ಮಾನ್ ಭಾರತವನ್ನು ಸೇರಿದ 36ನೇ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯಾವುದು? ಸರಿಯಾದ ಉತ್ತರ Delhi. Option D is the right answer. ಯಾವ ದೇಶವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮಿತ್ರ ಭೂಷಣ ಎನ್ನುವಂಥ ಅವಾರ್ಡನ್ನು ನೀಡಿತು? ಆ ದೇಶಕ್ಕೆ ನೀಡಿದಂಥ ಸಹಕಾರವನ್ನು ನೆನಪಿಸಿಕೊಂಡು ಮಿತ್ರಭೂಷಣ ಅವಾರ್ಡನ್ನು ನೀಡಿತು. ಸರಿಯಾದ ಉತ್ತರ ಶ್ರೀಲಂಕಾ. ಯುನೈಟೆಡ್ ನೇಷನ್ಸ್ ವರದಿ ಪ್ರಕಾರ ಭಾರತದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI ಇದೆಯಲ್ಲ, ಇದರ ಇನ್ವೆಸ್ಟ್ಮೆಂಟ್ನಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಭಾರತ 10ನೇ ಸ್ಥಾನದಲ್ಲಿದೆ. ಹಾಗಾದರೆ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? ಸೊ ಮೊದಲು ಆಸ್ ಯೂಶುವಲ್ USA, ಎರಡನೇ ಸ್ಥಾನದಲ್ಲಿರುವಂಥ ದೇಶ ಚೀನಾ. ಭಾರತ 10ನೇ ಸ್ಥಾನದಲ್ಲಿದೆ. ಇತ್ತೀಚೆಗೆ GI tag ದೊರೆತ ಅಮಲ್ಸಾದ್ ಎನ್ನುವಂಥ ಚಿಕ್ಕು ಫ್ರೂಟ್ ಇದು. ಈ ಅಮಲ್ಸಾದ್ ಚಿಕ್ಕು ಯಾವ ರಾಜ್ಯದ್ದು? ಸರಿಯಾದ ಉತ್ತರ ಇದು ಗುಜರಾತ್ ರಾಜ್ಯದ್ದು. Option B is the right answer. Madhavpur Ghed Mela ಇದೊಂದು ಫೆಸ್ಟಿವಲ್ ಇದು. ಇದನ್ನು ಪ್ರತಿ ವರ್ಷ ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ Gujarat. Option B is the right answer.
World Boxing Cup 2025ನಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 6 ಪದಕವನ್ನು ಪಡ್ಕೊಳ್ತು ಭಾರತ. ವರ್ಲ್ಡ್ ಬಾಕ್ಸಿಂಗ್ ಕಪ್ ಎಲ್ಲಿ ನಡೀತಿದು ಕೇಳಿದ್ರೆ ಬ್ರೆಜಿಲ್ನಲ್ಲಿ ನಡೀತು. ಇದರಲ್ಲಿ ಭಾರತ 6 ಪದಕವನ್ನು ಪಡ್ಕೊಳ್ತು. ಇದರಲ್ಲಿ ಮೊದಲ ಸ್ಥಾನ ಫಸ್ಟ್ ಪ್ಲೇಸ್ ಅಲ್ಲಿ ಉಜ್ಬೇಕಿಸ್ತಾನ್ ಇದೆ ಪದಕ ಪಟ್ಟಿಯಲ್ಲಿ ಮತ್ತು ಭಾರತ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಇತ್ತೀಚೆಗೆ ನೂತನ ಆಧಾರ್ ಆ್ಯಪ್ ಅನ್ನು ಲಾಂಚ್ ಮಾಡಿದವರು ಯಾರು? ಆಧಾರ್ ಆ್ಯಪ್ ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ option D Ashwini Vaishnaw. Option D is the right answer. ಇತ್ತೀಚೆಗೆ ನಿಧನರಾದ ವೇಣುಗೋಪಾಲ ಪಣಿಕರ್ ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ರು? ಸರಿಯಾದ ಉತ್ತರ ಇವರೊಬ್ಬ ಲಿಂಗ್ವಿಸ್ಟಿಕ್ ಅಥವಾ ಭಾಷಾ ತಜ್ಞ ವೇಣುಗೋಪಾಲ ಪಣಿಕರ್. ವಿಶ್ವ ಹೋಮಿಯೋಪತಿ ಡೇ 2025ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ April 10. Option B is the right answer. ಇತ್ತೀಚೆಗೆ ಯಾವ ರಾಜ್ಯವು ಸ್ಕಾಚ್ 2025 ಎನ್ನುವಂಥ ಪ್ರಶಸ್ತಿಯನ್ನು ಪಡೆದುಕೊಂಡಿತು? ಸ್ಕಾಚ್ 2025. ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರ ರಾಜ್ಯ. ಏನಿದು ಕೇಳಿದ್ರೆ ಮಹಾರಾಷ್ಟ್ರದ Road Development Corporation Limited, Road Development Corporation Limited ಇದೆಯಲ್ಲ, ಇದು ಸ್ಕಾಚ್ 2025 ಎನ್ನುವಂತಹ ಪ್ರಶಸ್ತಿಯನ್ನು ಪಡೆದುಕೊಳ್ತು. Japanese Grand Prix 2025 ಇದರ ವಿಜೇತರು ಯಾರು? ಸರಿಯಾದ ಉತ್ತರ Max Verstappen. Option A is the right answer, Max Verstappen. ಭಾರತದ ಮೊದಲ ಯೂನಿಕಾರ್ನ್ ಆಗಿ ಆಯ್ಕೆಯಾಗಿರೋದು ಯಾವುದು? ಸರಿಯಾದ ಉತ್ತರ Juspay. Option A is the right answer. ಇದು ಭಾರತದ ಮೊದಲ ಯೂನಿಕಾರ್ನ್. ರಾಷ್ಟ್ರೀಯ ಸಮುದ್ರ ವರುಣ ಪುರಸ್ಕಾರ ಯಾರಿಗೆ ದೊರಕಿತು? ಸರಿಯಾದ ಉತ್ತರ Rajesh Unni. Option A is the right answer. ರಾಷ್ಟ್ರೀಯ ಸಮುದ್ರ ವರುಣ ಎನ್ನುವಂಥ ಪುರಸ್ಕಾರ ಇದು ರಾಜೇಶ್ ಉನ್ನಿ ಅವರಿಗೆ ಸಿಕ್ತು. ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ 2028ರಲ್ಲಿ ಯಾವ ಕ್ರೀಡೆಯನ್ನು ಸೇರಿಸಲಾಗ್ತಾ ಇದೆ? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಕ್ರಿಕೆಟ್ ಅನ್ನ ಸೇರಿಸಲಾಗ್ತಾ ಇದೆ. Option B is the right answer. Bombay Stock Exchange ಇದರ ಡೆಪ್ಯೂಟಿ ಚೀಫ್ ಇನ್ಫಾರ್ಮೇಶನ್ ಆಫೀಸರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Viral Davda. Option C is the right answer. BSE ಇದೆಯಲ್ಲ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ BSE ಇದರ ಡೆಪ್ಯೂಟಿ ಚೀಫ್ ಇನ್ಫಾರ್ಮೇಶನ್ ಆಫೀಸರ್ ಇವರು ವಿರಲ್ ದಾವ್ಡಾ. ಭಾರತ ಪ್ರಪಂಚದ ಎಷ್ಟನೇ ಅತಿದೊಡ್ಡ ರೈಲ್ವೆ ನೆಟ್ವರ್ಕ್ ಅನ್ನು ಹೊಂದಿದೆ? ಸರಿ ಉತ್ತರ ಭಾರತ ನಾಲ್ಕನೇ ಅತಿದೊಡ್ಡ ರೈಲ್ವೆ ನೆಟ್ವರ್ಕ್ ಅನ್ನು ಹೊಂದಿರುವಂಥದ್ದು. 23ನೇ ಲಾ ಕಮಿಷನ್ ಕಾನೂನು ಆಯೋಗದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Dinesh Maheshwari. Option A is the right answer.
ಭಾರತದ 52ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಈ ಸೆಷನ್ ಕೊನೆಯ ಪ್ರಶ್ನೆ ಇದು. ಆಪ್ಷನ್ಸ್ ಈ ರೀತಿ ಇದೆ: ಸಂಜೀವ್ ಖನ್ನಾ, ಧನಂಜಯ್ ಚಂದ್ರಚೂಡ, ಉದಯ ಉಮೇಶ್ ಲಲಿತ್, BR Gavai. May ಅಲ್ಲಿ ಇವರು ಅಧಿಕಾರವನ್ನು ಪಡ್ಕೊಂಡ್ರು. ಸೊ ಇವರು ಯಾರು ಅಂತ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.